ಕಡ್ಡಿ ಇಟ್ಕೊಂಡಿದ್ದೀನಿ because ನಾಯಿ ಬಂದರೆ ಅದನ್ನು ಹ್ಯಾಂಡಲ್ ಮಾಡೋಕ್ಕೆ. ನೀವಿಲ್ಲಿ ನೋಡ್ಬೋದು, ಕಾಣಿಸ್ತಾ ಇದೆ ಮನೆ. ಅಯ್ಯಪ್ಪ, ಮುದು ಮೆತ್ಕಟಾಡು.
Everyone, welcome to Chandana Gowda YouTube channel. ಇವಾಗ ರಜೆ ಇದೆಯಲ್ಲ, Exams ಎಲ್ಲ ಮುಗೀತಲ್ಲ, ಅಜ್ಜಿ ಮನೆಗೆ ಹೋಗಿ ಬರೋಣ ಅಂತ ಹೋಗ್ತಿದ್ದೆ.
ಇಲ್ಲೇ ನಿಲ್ಸಿ.
ಯಾವಾಯ್ತಾ?
ಹಾಂ, ಇಲ್ಲೇ ನಾನು ನಡ್ಕೊಂಡು ಹೋಗ್ತೀನಿ.
ಇದಾ?
ಹಾಂ, ಇಲ್ಲಿ.
ನೀವ್ಯಾರ ಅಣ್ಣೇಗೌಡ್ರ ಮನೆ ಕಡೆರಾ?
ಅಣ್ಣೇಗೌಡ್ರ ಮೊಮ್ಮಗಳು. Thanks.
Bus ಸ್ಟ್ಯಾಂಡಿಂದ ನಮ್ಮ ಅಜ್ಜಿ ಮನೆಗೆ ಒಂದು ಎರಡು ಕಿಲೋಮೀಟರ್ ಅಷ್ಟೇ. ನಾನು ಯಾರಿಗೂ ಹೇಳೋದು ಬೇಡ, ಅರ್ಧ ದಾರಿ ನಡ್ಕೊಂಡು ಬಂದು ಯಾರ ಹತ್ರನಾದ್ರು ಡ್ರಾಪ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅಮ್ಮ ಹೇಳಿದರು ಅಂತ ಒಂದು ಸಲ ಕಾಲ್ ಮಾಡಿದ್ದೆ, ಅವ್ರು ಬರೋಷ್ಟರಲ್ಲಿ ನಮ್ಮ ಮಾಮ ನಾನೇ ಬಂದುಬಿಟ್ಟಿದ್ದೆ.
ಸೇಫ್ಟಿಗೆ ಕಡ್ಡಿ ಇಟ್ಕೊಂಡಿದ್ದೀನಿ because ನಾಯಿ ಬಂದರೆ ಅದನ್ನು ಹ್ಯಾಂಡಲ್ ಮಾಡೋಕ್ಕೆ ಕಡ್ಡಿನೇ ಸರಿ. Because ತುಂಬ ಭಯ ಆಗುತ್ತೆ ನಾಯಿ ಬಂದರೆ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ಎಲ್ಲ ನಮ್ಮವ್ವ ನೋಡ್ತಾ ಇದ್ದಾರೆ, ನಮ್ಮವ್ವ ಯಾರು ಬರ್ತಾವ್ರೆ ಅಂತ. ಶಾಕು. ಒಬ್ಳೇ ಬಂದೆ, ಒಬ್ಳೇ ಬಂದೆ. ಝೂಮ್ ಮಾಡೋಣ ಆಗ್ತಾನೆ ಬಲ್ಲ ಗೈಸ್. ನೋಡಿ, ಅಜ್ಜಿ ಕೂತಿದೆ. ಫೋನ್ ಮಾಡಿದೆ ಭಾಗ್ಯಕ್ಕಂಗ. ನೋಡಿ ನೋಡಿ ನೋಡಿ, ಭಾಗ್ಯಕ್ಕಂಗೆ ಫೋನ್ ಮಾಡಿದೆ. ಭಾಗ್ಯಕ್ಕ ವಿಜಯ ಮಾಮನ್ ಕಳಿಸ್ತೀನಿ ಅಂತೂ. ಅಲ್ಲಿ ಯಾರೋ ಬರ್ತಾ ಇದ್ರು, ಅಲ್ಲಿವರೆಗೆ ಬಿಡ್ಕೊಟ್ರು. ಅಲ್ಲಿಂದ ನಡ್ಕೊ ಬಂದೆ. ಹಾಂ, ಅಲ್ಲಿ ಹಿಂಗೆ ಹೋಯ್ತಾ ಇದ್ರಾ? ನಂಗೆ ಗೊತ್ತಿತ್ತು ಇಲ್ಲಿವರೆಗಂತೂ ಬಂದೇ ಬರ್ತಾರೆ ಅಂತ. ನಾನು ಹಂಗೆ ನಡ್ಕೊ ಬಂದ್ಬಿಡೋಣ ಅನ್ಕೊಂಡೆ. ಯಾರೋ ಬರ್ತಾರೆ, ಆಮೇಲೆ ನಾಯಿಗಳ ಕಾಟ ಅಂದ್ಬಿಟ್ಟು ಹಂಗೆ ಬಂದೆ. ಅದೇನೋ ತಲೆಗೆ ಕಪ್ಪಚ್ಚಿದ್ಯಾ?
ಮದುವೆ ಅದೆಲ್ಲ ಬಸ್ಲಾಪುರದ್ದು ನೀರಿಕೊಳ್ಳೋದ ಅಂತ ಇದು ಮಾಡಿದೆ.
ಹ್ಞೂ ಹ್ಞೂ
ಇವನು ಬಂದಿದ್ನಲ್ಲ ಜೇನು ಜೇನು
ಯಾರು? ಏ ಬರಲಿಲ್ಲ, ಕಳಿಸ್ತೀನಿ ಅಂದ್ಬಿಟ್ಟು ನಡ್ಕೊಂಡು ಹೋಯ್ತಿರ್ತೀನಿ. ಬಾ, ಬತ್ತೀಯಾ?
ಇಲ್ಲ, ದನ ನಡಿ ಭಾಗ್ಯ.
ಹ್ಞೂ ಥರ ಬೇಜಾರು, ನಮ್ಮ ತಾತ ಇಲ್ಲ ಅನ್ನೋದೇ ಒಂದು ಬೇಜಾರು. ಇದ್ದಿದ್ರೆ ಎಷ್ಟು ಖುಷಿ ಆಗುತ್ತು. ಇವಾಗ ನಾನು ಬಂತಾ ಇದ್ದರೆ ಇವಾಗ ಬಂದ ಮಗಳೇ ಅಂತ ಎಷ್ಟು ಚೆನ್ನಾಗಿ ಮಾತಾಡ್ಸ್ತಿತ್ತು. ಇಲ್ಲಿಂದನೇ ಮನೆ ಕಾಣಿಸ್ತೈತೆ, ತೋರಿಸ್ಲಾ? ನೀವಿಲ್ಲಿ ನೋಡ್ಬೋದು, ಕಾಣಿಸ್ತಾ ಇದೆ ಮನೆ.
ಹೀಗೆ ನಾನು ಬಂದ ತಕ್ಷಣ ನಮ್ಮ ತಾತಂದಿರಿಬ್ಬರು ಇಲ್ಲಿ ನನ್ನನ್ನು ಮಾತಾಡಿಸ್ತಿದ್ದಾರೆ. ನೀವಿಲ್ಲಿ ನೋಡ್ಬೋದು, ಮನೆ ಮುಂದೆ ಕೂತ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಇವಾಗ ಬಂದೆ ತಾತ, ನಾನೇ ಬಂದೆ. ಬರಬೇಕಾದ್ರೆ ಯಾರೋ ಒಬ್ರು ಹೋಯ್ತಿದ್ರು, ಅಲ್ಲಿವರೆಗೆ ಬಿಟ್ಕೊಟ್ರು. ಹಾಂ, ಈಗ ಬಂದೆ. ಅಲ್ಲಿ ಯಾರೋ ಹೋಯ್ತಾ ಇದ್ರು ಅವ್ರ ಜೊತೆ, ಅಲ್ಲಿವರೆಗೆ ಬಿಟ್ಕೊಟ್ರು. ಅದೇ ನಡ್ಕೊ ಬಂದೆ, ಗೇಟಿಗೆ ಬಿಟ್ರು. ಹ್ಞೂ ಅಕ್ಕ ವಾ, ಈಗ ಬಂದೆ. ನಾಯಿ ಅಂತ ಕಡ್ಡಿ ಇಟ್ಕೊಂಡಿದ್ದೆ. ಮಾಡ್ಕೊಂಡವ್ರಾ? ಬೆಳ್ಳಿಂದ ಅಲ್ಲಿಂದ ನಡ್ಕೊ ಬರ್ತಾ ಇದ್ದೆ. ಯಾರನ್ನೋ ಡ್ರಾಪ್ ಕೇಳಿದೆ, ಗೇಟ್ವರೆಗೆ ಬಿಟ್ಕೊಟ್ರು. ಹ್ಞೂ ಚೆನ್ನಾಗಿ ಬಾ ಅಕ್ಕ. ಭಾಗ್ಯಕ್ಕ
ಅಲ್ಲಿಬ್ಬರು ತಾತ ಹೇಗೆ ಕೂತಿದ್ದಾರೆ ಹಾಗೆ ನಮ್ಮ ತಾತನೂ ಕೂತ್ಕೊಂಡಿರ್ತಿದ್ರು, ಮಾತಾಡಿಸ್ತಿದ್ರು ಮನೆ ಮುಂದೆ. ಈ ಸಲ ನಮ್ಮ ತಾತ ಇಲ್ಲ ಅನ್ನೋದೇ ನನಗೆ ಬೇಜಾರಾಗ್ತಾ ಇರೋದು.
ಯಾರಕ್ಕ?
ಇವಾಗ ಬಂದ?
ಇವಾಗ ಬಂದೆ.
ಯಾರ ಜೊತೆ ಬಂದೆ?
ಹ್ಞೂ, ಎಲ್ಲಿ ಹೇಳು?
ಇಲ್ಲಿ ಯಾವ
ಓ ಗುಫಿ ಮರಿ
ಸಂತಿ ಮುಂದೆ ಬಿಟ್ರೆ ಏನ್ ಮಾಡೋದು?
ಯಾವಳು ಹಿಡ್ಕೋತಾರಂತೆ.
ಯಾರಿಗಿದು?
ಚೆನ್ನಾಗಿ ಕುಣಿತಾಳೆ ಅಲ್ವಾ ಇಲ್ಲಿ?
ಅಕ್ಕಂಗೆ thanks ಹೇಳು.
Thanks.
Thanks ಅಕ್ಕನ. Thank you, thank you.
ಚೆನ್ನಾಗಿ ಕುಣಿತಾಳೆ ಅಲ್ವಾ?
ಕುಣಿಯೋದೇನು ಕುಣಿತಾಳ ಕಣಮ್ಮ.
ಈವ್ನಿಂಗ್ ಸ್ಕೂಲ್ ಮುಗಿಸ್ಕೊಂಡು ಮುದ್ದು ಬರ್ತಿದ್ದಾನೆ. ಮುದ್ದು ಬರೋದನ್ನ ನೋಡಿ ಈ ಕಡೆಯಿಂದ ಗುಬ್ಬಿ ಓಡೋ ಕರ್ಕೊಂಡು ಬರ್ತಿದ್ದಾಳೆ. ಇದನ್ನ ನೋಡಿದ್ರೆ ನಾನು ನನ್ನ ಸ್ಕೂಲ್ ಮುಗಿಸ್ಕೊಂಡು ಬರ್ಬೇಕಾದ್ರೆ ನನ್ನ ತಂಗಿ ಹೀಗೆ ನನ್ನನ್ನು ಕರ್ಕೊಂಡು ಬರ್ತಿದ್ಲು, ಅದೇ ನೆನಪಾಗುತ್ತೆ ನನಗೆ.
ಬೇಕಾದ್ರೆ ಇವ್ರನ್ನಯ್ಯ ಯಾರೋ ಬಂದವ್ರೆ, ಹಾಯ್ ಮಾಡ್ಲೇ ಇಲ್ಲ ಅವ್ರಿಗೆ. ಯಾರೋ ಬಂದವ್ರಲ್ಲ, ಹೌದಾ? ಹಾಯ್ ಮಾಡ್ದಲ್ಲ
ಇದೇನಕ್ಕ ಯೂನಿಫಾರ್ಮ್ ಚೇಂಜಾ?
ಇಲ್ಲ, ಇದು ಬುಧ ಬುಧವಾರ ಮಾತ್ರ ವೆಡ್ನೆಸ್ಡೇ.
ಗಾಯ ಗಾಯ ಸರಿ ಆಯ್ತಾ?
ಎಲ್ಲಿತ್ತು ಚಾಕ್ಲೇಟು?
ನಾನು ಕೊಟ್ಟಿದ್ದು.
ಯಾರು ಕೊಟ್ಟಿದ್ ನಿನ್ಗೆ?
ನಾವು.
ಮ್ಯಾಮ್ ಯಾಕೆ ಕೊಟ್ರು?
ಯಾರ್ದೊಂದು ಬರ್ತಡೇ ಆಗಿತ್ತು, ಈ ಬಲೂನ್ ಕೊಟ್ರೆ ಅದನ್ನ ಕೊಡ್ತ.
ಹಾಂ,
ಅದ್ರ ನೀನ್ ತಿನ್ನನೆ ತಂದಿದ್ಯಾ? ಯಾಕೆ ನಿನ್ ತಂಗಿ ಕೊಡಕ್ಕೆ?
ಇವಾಗ ಸ್ಕೂಲಲ್ಲಿ
ಧೂಳ್ಗಟ್ಟ ಹೊಡಿತಾರೆ.
ಊ.
ನನ್ನ ಮಗ ಎಷ್ಟು ಗುಡ್ಡು ಮಗ ಆಗೋಗುನೆ. ಅಕ್ಕ ನೋಡು, ಅಣ್ಣ ತಂದವನೇ. ಬಟಾಣಿ ಕೇಳು ಮಗನೇ, ನನಗೆ ಕೊಡು ಅಂತ ಬಟಾಣಿ. ಅವ್ನು ನೋಡು, ಅವಳು ಬಟಾಣಿ ಇಟ್ಕೊಂಡು ಕೊಡ್ತಾಳೆ.
ಅಣ್ಣ ತಂಗಿಯರ ಈಗ ಬಂದ.
ತಾತಂಗೆ ಚಪಾತಿ. ಅಯ್ಯೋ, ಎಲ್ಲ ಚೆಲ್ಲೋಯ್ತು ಗುಬ್ಬಿ.
ಬ್ರೆಡ್ ಕೊಡ್ತೀನಿ, ಚಾಕಿ ಕೊಡ್ತೀನಿ,
ಶೋ ಬಿಚ್ಚುತ್ತೀನಿಲ್ಲ.
ಏನ್ ಅವನ್ಗೆ ನಾವ್ ಕೊಡ್ಬೇಕು, ಅವಳಗ್ ತಂದ್ ಕೊಡ್ತೀನಿ ಅಂತ ತಂದಿದೆ ನೋಡು, ಅಲ್ಲಿ ಕೊಡ್ತಾರದ.
ತಕೋ ತಿನ್ನು. ತಗೋ.
ಮುದ್ದು, ಅವಳು ಇವತ್ತು ಅದು ಇದು ತಿಂದವಳೆ, ಅವಳಿಗೆ ಮೇಕರ್ ಆಗೈತೆ, ನೀನ್ ತಿನ್ನು.
ಬುಡಿ, ಹೋಗ್ಲಿ ಬಿಡಕ್ಕ, ಅಟ್ಲೀಸ್ಟ್ ಪ್ರೀತಿಯಿಂದ ಏನಾರು ಕೊಡ್ತಾಳೆ ಒಂಚೂರು.
ಅಲ್ಲ ಐತಂತೆ, ನೀನೇ ತಿನ್ಬೇಕಂತೆ.
ತಿನ್ನು.
ಏನಂತಮ್ಮ?
ಹಾ, ಚಿಕ್ಕವ್ವ ಚಾಕ್ಲೇಟ್ ತಂದು ಕೊಟ್ಟಿತ್ತು, ಲಾಲಿಪಪ್ಪು ಸ್ವೀಟು ಎಲ್ಲ ತಿಂದೋಳೆ.
ಏನು?
ಗದ್ದೆ ತೋರ್ಸು ತೋರ್ಸೋದಿಲ್ಲ, ಗಾಯ ಜಾಸ್ತಿ ನೋಯ್ತದ.
ಇಸ್ಕೊಳ್ಳೋ.
ಇಲ್ಲ.
ಅಯ್ಯಪ್ಪ ಮುದು ಮೆತ್ಕಟಾಡು. ನಿಂಗೆ ಹಾಡ್ಬೇಕಾದ್ರೆ ನಿನಗೆ ನಿಗನೇ ಇರಲ್ಲ ಅಲ್ವಕ್ಕ, ಸುಮ್ಮನೆ ಕುಣಿಯೋದು.
ಚಾಕ್ಲೇಟ್ ಕೊಡ್ತೀನಿ, ಚಾಕ್ಲೇಟಿನೂ ಕೊಡ್ತೀನಿ. ಏನದು?
ನೋಡಕ್ಕ ತಿನ್ಬೇಕು ಅಷ್ಟೇನ ತಂದಿರೋದ್ನ.
ಇಸ್ಕೊಳ್ಳೆ, ಅಣ್ಣ ತಂದ್ಕೊಟ್ಟವನೆ ಪಾಪ ನಮ್ಮಣ್ಣ.
ಇಸ್ಕೋ ಗುಬ್ಬಿ, ನಾನು ಇಸ್ಕೊಬಿಡ್ತೀನಿಲ್ಲ ಅಂದ್ರೆ.
ಇಸ್ಕೋ, ಸ್ವಲ್ಪ ತಿಂತ,
ಬಲ್ಲ ಇದು ಚಾಕಿ.
ಸ್ವಲ್ಪ ತಿನ್ನಿ ಗುಬ್ಬಿ, ತಿನ್ಕೊಂಬಂದು ನೀನೇ ಬೇಡುವಂತೆ.
ಹ್ಮ್ ಅಷ್ಟೇ.
ಹ್ಮ್ ಅಷ್ಟೇ. ಅದಕ್ಕೆ ಯಾಕೆ ಅವಳು ತಮ್ಮಯ್ಯನ ಕೊಯ್ತಿ?
ಬಿದ್ದಿ ಬೀಳ್ತಿ
ಮುದ್ದು ಫಾಸ್ಟ್ ಓಡಾಡ್ಬೇಡ, ಬಾ, ಫಸ್ಟ್ ಯೂನಿಫಾರ್ಮ್ ಚೇಂಜ್ ಮಾಡು ಬಾ.
ಅಷ್ಟ್ ಬಿದ್ದಿರು ನೆಗಿತೀಯಲ್ಲ.
ನಡಿ ಒಳಗಡೆ. ಊಟನೇ ಮಾಡಿಲ್ಲ, ಏನಕ್ಕೆ ಹಂಗೆ ತಗೊಂಡ್ಬಂದಿದ್ಯಾ? ಹಾ, ಯಾಕೋ?
ಚೆನ್ನಾಗಿದೆ ಬಾಕ್ಸ್ ಒಳ್ಳೆ
ನನ್ನ ಬಾಕ್ಸ್ ಚಂದದು,
ನಿಮ್ದ
ನಂದು ಸ್ಕೂಲ್ ಬಾಕ್ಸ್.
ಕಲರ್ ಡ್ರೆಸ್ಸಾ? ತೋರ್ಸು ಐಡಿನ.
ಇದು ಅರ್ಧ ಹೋಗ್ಬಿಟ್ಟೈತೆ.
ಹ್ಮ್ ಅದನ್ನಿ ಮಳೇಲಿ ನೆನ್ಕೊ ಬಂದ. ನೀನೇ ರೆಡಿಯಾಗಿ ಹೋಗಿದ್ದ ಬಂಗಾರಿ?
ಯಾರು ಯಾರು ಬೇಕು?
ಯಾರು ರೆಡಿ ಮಾಡಿದ್ರು?
ಅಡುಗೆ ಮಾಡ್ಕೊಟ್ಟು ನಾನು ರೆಡಿ ಆದೆ. ಅಕ್ಕ ನೋಡಿ, ಅವಳು ಲಾಲಿಪಾಪ್ ಆಳೆ ತಿಂದವಳು, ನನ್ ಲಾಲಿಪಾಪ್ ಕೇಳ್ತವಳೆ ಗುಬ್ಬಿ.
ಯಾರು? ಅವಳು ಚಿಕ್ಕೊಳಗಳು ಬಿಡು, ಒಂಚೂರು ಹಂಗೆ ನೆಕ್ಸು. ನಿನ್ಗ ಅಕ್ಕ ಅಣ್ಣಂಗೆ ತಾನೇ ತಂದಿರೋದು ಗುಬ್ಬಿ, ಎಲ್ಲಾನು ನಂಗೆ ಬೇಕು ಅಂತಿ.
ತಿಂದೆ.
ಚೂರು ಮುರಿದು ಬಿಡ್ಕೊಡು ಒಂಚೂರು.
ಚೂರು ಕೊಡಲ್ಲ.